ಒಂದು ಉತ್ತಮ ನಡತೆಯನ್ನು ಉಳ್ತಕ್ಕಂಥ ಹೆಬ್ಬಾಳಿಕೆ ವಿರುದ್ಧ ಜನ ಮತವನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಭವಾನಿ ರೇವಣ್ಣ ಅವರ ವರ್ತನೆ, ರೇವಣ್ಣನ ಫ್ಯಾಮಿಲಿ ವಿರುದ್ಧ ಮತದಾನ ಅಂತ. ನಿಮ್ಗೆ ಓಟ್ ಹಾಕ್ಬೇಕಾ ಹೇಳಿ, ನಾವ್ ಹಾಕ್ತೇವೆ. ರೇವಣ್ಣ ಫ್ಯಾಮಿಲಿ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಂದು ಕಡೆ ಶ್ರೇಯಸ್ ಪಟೇಲ್ ನಾನು ಈ ಬಾರಿ ಗೆದ್ದೇ ಗೆಲ್ತೀನಿ, ಈ ಬಾರಿ ನಾನೇ ಸಂಸದ ಅನ್ನೋ ಹಂತಕ್ಕೆ ಅವರು ಬಂದಾಗಿದೆ. ಇದರಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇಡೀ ಜಿಲ್ಲೆಯನ್ನ ಕಾಲಿಗೆ ಚಕ್ರ ಕಟ್ಕೊಂಡು ಅವರಾಗಿ ತರ್ತಾ ಇದ್ದಾರೆ. ಜೊತೆಗೆ ಕಾನ್ಫಿಡೆಂಟ್ ಆಗಿದ್ದಾರೆ, ನಾನ್ ಗೆಲ್ತೀನಿ 100% ಈ ಬಾರಿ ನಾನ್ ಗೆಲ್ತೀನಿ ಅಂತ ಕಾನ್ಫಿಡೆಂಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಪ್ರೀತಮ್ ಜೆ ಗೌಡ್ರು ಬೆಂಬಲ ಕೊಡ್ತಾ ಇಲ್ಲ, ಪ್ರೀತಮ್ ಜೆ ಗೌಡ್ರು ನಮ್ಮನ್ನು ಬೆಂಬಲಿಸ್ತಾ ಇಲ್ಲ, ಕಾಂಗ್ರೆಸ್ ಕೆಲಸ ಮಾಡ್ತಾವ್ರೆ ಅಂತ ಇಡೀ ಜಿಲ್ಲೆಯನ್ನೇ ಅಭಿವೃದ್ಧಿ ಮಾಡಿದ್ದೀವಿ, ಇಡೀ ಜಿಲ್ಲೆಯನ್ನ ನಂಬರ್ ಸ್ಥಾನಕ್ಕೆ ತಗೊಂಡೋಗಿದ್ದೀವಿ ಅಂತ ಹೇಳ್ತಿದ್ದಂತ ದೇವೇಗೌಡರ ಮಕ್ಕಳು ಇವತ್ತು ದೆಹಲಿಯಲ್ಲಿ ಹೋಗಿ ಅವರ ಭಾರತೀಯ ಜನತಾ ಪಕ್ಷದ ನಾಯಕರು ಕಾಲು ಹಿಡ್ಕೊತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಇದು ಅಚ್ಚರಿ, ಆಶ್ಚರ್ಯ ಅಷ್ಟೇ ಅಲ್ಲ, ನಿಜವಾಗ್ಲೂ ಒಂದ್ ರೀತಿ ಬೇಸರದ ಸಂಗತಿ. ಜಿಲ್ಲೆಯಲ್ಲಿ ಜೆಡಿಎಸ್ ಮಾಡಿದ ಕೆಲಸವನ್ನ ಮತ್ತಾರು ಮಾಡಿಲ್ಲ. ಇಡೀ ಜಿಲ್ಲೆಯಲ್ಲಿ ಜೆಡಿಎಸ್ ಮುಂದೆ ಇನ್ನೆಲ್ಲರೂ ಲೆಕ್ಕಕ್ಕಿಲ್ಲ. ಪ್ರೀತಮ್ ಗೌಡ ಕೌಂಟೇ ಇಲ್ಲ ನಮಗೆ, ಅವನನ್ನ ಯಾವಾಗ ಬೇಕಾದ್ರೂ ಸೇರಿಸ್ತೀವಿ, ಅವನ್ ಯಾವನೋ ಅವನ್ ಯಾವನ್ರಿ ಅವನೊಬ್ರಿ ಅವನು ಪ್ರೀತಮ್ ಗೌಡ ಅಂತ ಕಳೆದ ಚುನಾವಣೆಯಲ್ಲಿ ಇದೇ ಕುಮಾರಸ್ವಾಮಿ ಅವರು ಪ್ರೀತಮ್ ಜಯಗೌಡರನ್ನು ಬೈದಿದ್ರು. ಅದು ಅದೇ ಪ್ರೀತಮ್ ಗೌಡ ಇವತ್ತು ಪ್ರೀತಮ್ ಗೌಡ ಇಲ್ಲ ಅಂದ್ರೆ ತನ್ನ ಮಗ ಸೋಲ್ತಾನೆ ಅನ್ನೋ ಸ್ಥಿತಿಗೆ ರೇವಣ್ಣ ಅವರು ಬಂದಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರೀತಮ್ ಗೌಡ ವಿರುದ್ಧ ಪ್ರತಿನಿತ್ಯ ಯುದ್ಧವನ್ನ ಸಾರ್ತಿದ್ರು, ಅವರು ಮಾಡಿದ್ದೆಲ್ಲದಕ್ಕೂ ಕೊಕ್ಕೆ ಆಗ್ತಿದ್ರು. ನಾನು ನಮ್ಮಪ್ಪ ಕಳಿಸಿದ್ದು ಅವರಪ್ಪನ್ನ ಬೆಂಗಳೂರಿಗೆ ಅಲ್ಲ, ಅದ ನಂತರ ಅವರು ಬೆಳೆದದ್ದು ಹಾಗೆ ಹೀಗೆ ಅಂತ ಕತೆಗಳನ್ನ ಹೇಳ್ಕೊಂಡು ಕಾಲ ಕಳೀತಾ ಇದ್ರು ರೇವಣ್ಣ ಮನೆಯವರು. ಆದ್ರೆ ಇವತ್ತು ಅದೇ ಪ್ರೀತಮ್ ಗೌಡ ಬೆಂಬಲ ಕೊಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ, ಬೆಂಬಲವನ್ನು ಕೊಡಲ್ಲ ಅನ್ನೋ ಕಾರಣಕ್ಕೆ ಭಯ ಬಿದ್ದು ದೆಹಲಿಗೆ ಹೋಗಿ ಅಲ್ಲಿಂದ ಫೋನ್ ಮಾಡಿಸ್ತಾರೆ ಪ್ರೀತಮ್ ಗೌಡ್ರಿಗೆ, ಕೆಲಸ ಮಾಡ್ಲೇಬೇಕು ನೀವು ಅಂತ. ಹಾಗಂದ್ ಮಾತ್ರಕ್ಕೆ ಪ್ರೀತಮ್ ಗೌಡ್ರು ಒಪ್ಪಿಗೆ ಬಿಟ್ರೆ ಇಡೀ ಬಿಜೆಪಿ ಕಾರ್ಯಕರ್ತರು ಒಪ್ಪಿತಾರ ಅಥವಾ ವೋಟರ್ಸ್ ಒಪ್ಕೋಬೇಕಲ್ಲ? ಯಾಕೆಂತಂದ್ರೆ ಪ್ರೀತಮ್ ಗೌಡ್ರು ಹೇಳ್ಬೋದು ನಾನು ಲೀಡ್ ಕೊಡಿಸ್ತೇನೆ ಹಾಗೆ ಹೀಗೆ ಅಂತ. ಆದ್ರೆ ಪ್ರೀತಮ್ ಗೌಡ್ರು ಗೆಲ್ಸಿದ್ರಲ್ಲ, ನಾನು ಮೊದಲಿಂದ ಹೇಳ್ಕೆ ಬರ್ತಾ ಇದೀನಿ, ಪ್ರೀತಮ್ ಗೌಡ್ರು ಗೆದ್ದಿದ್ದು ಕೂಡ ದೇವೇಗೌಡರ ಮನೆಯ ವಿರೋಧಿ ಓಟ್ಗಳಿಂದ. ರೇವಣ್ಣನ ಯಾರೆಲ್ಲ ವಿರೋಧಿಸ್ತಾ ಇದ್ರು, ಅವರ ತಾಳಿಬಾಗಿ ಯೋಜನೆಯನ್ನ ಯಾರೆಲ್ಲ ವಿರೋಧಿಸ್ತಾ ಇದ್ರು, ಅವರ ಏನು ಗುಂಡಾಗಿರಿಯನ್ನ ಯಾರೆಲ್ಲ ವಿರೋಧಿಸ್ತಾ ಇದ್ರು, ಅವರೆಲ್ಲರೂ ಕೂಡ ಒಂದಾಗಿ ಪ್ರೀತಮ್ ಜಯಗೌಡರನ್ನ ಬೆಂಬಲಿಸಿದ ಕಾರಣ ಪ್ರೀತಮ್ ಜಯಗೌಡರು ಕಳೆದ ಬಾರಿ ಗೆದ್ರು. ಇದೇ ರೀತಿ ಅವರು ಯಾವಾಗ ಕಾಂಗ್ರೆಸ್ ಹಾಸನದಲ್ಲಿ ಸ್ಟ್ರಾಂಗ್ ಆಗಿತ್ತು, ಆಗ ಕಾಂಗ್ರೆಸ್ ಮುಗಿಸ್ಲಿಕ್ಕೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊತಾ ಇದ್ರು.
ಈಗ ಬಿಜೆಪಿ ಮುಗಿಸ್ಲಿಕ್ಕೆ ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ದಾರೆ. ಇದೇನಾಗ್ತದೆ ಅಂದ್ರೆ, ಯಾವಾಗ ಕಾಂಗ್ರೆಸ್ ಇದೇ ರೀತಿ ಅವ್ರ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡು ಹೊಂದಾಣಿಕೆ ರಾಜಕಾರಣಕ್ಕೆ ಕಾಲಿಡ್ತೋ ಆಗ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿಗೆ ಹೋದ್ರು. ಈಗ ಅದೇ ಬಿಜೆಪಿ ಕಾರ್ಯಕರ್ತರು ವಾಪಸ್ ಕಾಂಗ್ರೆಸ್ಗೆ ಹೋಗ್ತಾರೆ. ಆಲ್ರೆಡಿ ಹೊರಟಾಗಿದೆ, ಅವ್ರ ಬೆಂಬಲಿಗರನ್ನೆಲ್ಲ ಕಾಂಗ್ರೆಸ್ ಸೆಳೆದಾಗಿದೆ. ಯಾವುದೇ ಕಾರಣ ಪ್ರೀತಮ್ ಗೌಡ್ರು ಜೆಡಿಎಸ್ ಮಾಡಿದ್ರು ಕೂಡ ಅವ್ರ ಬೆಂಬಲಿಗರು ಯಾರೂ ಕೂಡ ಜೆಡಿಎಸ್ ಪರವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ. ಆಲ್ರೆಡಿ DKಶಿ ಅವ್ರನ್ನೆಲ್ಲ ಟಚ್ ಮಾಡಿ ಆಗಿದೆ. ಆಪರೇಷನ್ ಹಸ್ತದ ಮುಖಾಂತರ ಅವ್ರನ್ನೆಲ್ಲ ಕಾಂಗ್ರೆಸ್ಗೆ ಸೆಳೆಯೋ ಕೆಲಸ ಆಗ್ತಾ ಇದೆ. ಒಂದ್ ವೇಳೆ ಕಾಂಗ್ರೆಸ್ ಬರ್ಲಿಲ್ಲ ಅಂದ್ರೂ ಕೂಡ ಒಳೇಟ್ ಅಂತೂ ಗ್ಯಾರಂಟಿ ಕೊಡ್ತಾರೆ ಹಾಸನದಲ್ಲಿ ಅಂತ ಎಲ್ಲ ಆಗ್ತಾ ಇದೆ. ಪ್ರೀತಮ್ ಜೆ ಗೌಡ ಅಲ್ಲ, ಯಾರೇ ಕೆಲಸ ಮಾಡಿದ್ರು ವೋಟರ್ಸ್ ಅಂತೂ ದೇವೇಗೌಡರ ಮನೆಯವ್ರ ಪರವಾಗಿಲ್ಲ ಈ ಬಾರಿ. ಅದ್ರಲ್ಲೂ ದೇವೇಗೌಡರ ಮನೆಯವರು ಅಂದ್ರೆ ರೇವಣ್ಣ ಪರವಾಗಿ. ಇನ್ನು ಒಂದೇ ಇನ್ ಕೇಸ್ ದೇವೇಗೌಡರೇ ನಿಂತಿದ್ರೆ ಆ ಚುನಾವಣೆಯಲ್ಲೇ ಬೇರೆ ಆಗ್ತಾ ಇತ್ತು. ಆದರೆ ಇವ್ರೇನು ಪುಸ್ತಕವನ್ನ ಬಿಡುಗಡೆ ಮಾಡಿದ್ರು, ನಾನು ಕೆಲಸವನ್ನ ಮಾಡಿದ್ದೇನೆ, ನಾನು ಏನೇನ್ ಕೆಲಸ ಮಾಡಿದ್ದೇನೆ, ನಾನು ಏನು ಅಂತ ನೀನು ನೋಡಿ ಅಂತೇಳಿ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ರು. ಆದ್ರೆ ಆ ಪುಸ್ತಕದಲ್ಲಿ ಇದ್ದದ್ದೆಲ್ಲಾ ಬರೀ ಸುಳ್ಳು. ಈ ಬಾರಿ ಇವ್ರು ಏನೇ ಹೋರಾಟವನ್ನ ಮಾಡಿ ಏನೇ ಕಾಂಪ್ರಮೈಸ್ ಆದ್ರೂ ಕೂಡ ಹಾಸನದಲ್ಲಿ ಜೆಡಿಎಸ್ ಗೆಲುವು ಸುಲಭ ಸಾಧ್ಯ ಇಲ್ಲ ಅಂತ ಹೇಳುತ್ತೆ ಸಮೀಕ್ಷೆ. 100ಕ್ಕೆ 70% ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ ಗೆಲ್ತಾರೆ. ಒಂದು ಶ್ರೇಯಸ್ ಪಟೇಲ್ ಅವ್ರಿಗೆ ಅನುಕಂಪ ಇದೆ ಜಿಲ್ಲೆಯಲ್ಲಿ. ಜೊತೆಗೆ ಒಂದು ಉತ್ತಮ ನಡತೆಯನ್ನ ಉಳ್ತಕ್ಕಂಥ ಉತ್ತಮ ಗುಣದ ಹುಡುಗ. ಹಾಗಾಗಿ ಶ್ರೇಯಸ್ ಪಟೇಲ್ನ ಬೆಂಬಲಿಸೋಣ. ಜೊತೆಗೆ ಇವ್ರ ರೀತಿ ಗುಂಡಾಗಿರಿಯನ್ನ ಮಾಡೋದು, ಬಾಯಿಗೆ ಬಂದಾಗ ಮಾತಾಡ್ತಕ್ಕಂಥದ್ದು, ಸಿಕ್ಸಿಗ್ದವ್ರನ್ನ ಬೈಯೋದು, ಚುನಾವಣೆ ಗೆದ್ದ ನಂತರ ಯಾರ ಕೈಗೂ ಸಿಗದೇ ಇರೋ ಅಂತದ್ದು ಅಂತ ಹುಡುಗ ಅಲ್ಲ. ಗೆದ್ದಿರ್ತಕ್ಕಂಥ ಜಿಲ್ಲಾ ಪಂಚಾಯತಿಯನ್ನ ಗೆದ್ದಿದ್ದಾರೆ ಅವರು. ಆ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಅಲ್ಲಿಯ ಜನರ ಜೊತೆ ಒಳ್ಳೆ ಒಡನಾಟವನ್ನು ಹೊಂದಿದ್ದಾರೆ, ಮತದಾರರ ಜೊತೆ ಒಳ್ಳೆ ಒಡನಾಟವನ್ನು ಹೊಂದಿದ್ದಾರೆ ಅನ್ನೋ ಹೆಸರಿದೆ. ಜೊತೆಗೆ ಇನ್ನೊಂದೇನಂತಂದ್ರೆ, ಈಗೇನು ರೇವಣ್ಣ ಮತ್ತೆ ಫ್ಯಾಮಿಲಿ ಇದೆಯಲ್ಲ, ರೇವಣ್ಣ ಫ್ಯಾಮಿಲಿ ಇದೆಯಲ್ಲ, ಅವ್ರ ದಬ್ಬಾಳಿಕೆ ಇದೆಯಲ್ಲ, ದಬ್ಬಾಳಿಕೆ ವಿರುದ್ಧ ಜನ ಮತವನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅದ್ರ ಜೊತೆಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿಗಳು ಅತಿ ಹೆಚ್ಚು ಜನರಿಗೆ ರಿಸೀವ್ ಆಗಿದೆ ಇಲ್ಲಿ ಹಾಸನಲ್ಲಿ. ಹಾಗಾಗಿ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಭವಾನಿ ರೇವಣ್ಣ ಅವರ ವರ್ತನೆ, ಏನ್ ನಾನು ಮಹಾನ್ ದೊಡ್ಡ ಲೀಡರ್, ನಾನು ನಿಂತ್ಕೊಬಿಟ್ರೆ ಗೆಲ್ತೀನಿ ಹಾಸನಲ್ಲಿ, ಬರೀ ನಾಮಿನೇಷನ್ ಫೈಲ್ ಮಾಡಿ ನಾನು ಗೆದ್ದು ಬಂದ್ಬಿಡ್ತೀನಿ ಅಂತೆಲ್ಲ ಹೇಳ್ಕೊಂತಿರ್ತಾ ಇದ್ರು. ಅದೇ ಭವಾನಿ ರೇವಣ್ಣ ಅವರ ನಿಜ ಮುಖವನ್ನ ಕಳೆದ ಬಾರಿ ಜನ ನೋಡಿದ್ರು. 1 ಕೋಟಿ ಕಾರು ಸುಟ್ಟಾಕಿ ಅವನನ್ನ, ಈ ಎಲ್ಲ ಮಾತುಗಳು ಕೂಡ ಜನ ಕೇಳಿದ್ದಾರೆ. ಅದು ಕೂಡ ಇಲ್ಲಿ ಪರಿಗಣಿಸ್ತಾ ಇದ್ದಾರೆ, ಅದನ್ನೂ ಕೂಡ ಜನ ಪರಿಗಣಿಸ್ತಾ ಇದ್ದಾರೆ, ಮತದಾರರು ಪರಿಗಣಿಸ್ತಾ ಇದ್ದಾರೆ, ಸಾಮಾನ್ಯ ಜನ ಪರಿಗಣಿಸ್ತಾ ಇದ್ದಾರೆ. ರೇವಣ್ಣನ ಫ್ಯಾಮಿಲಿ ವಿರುದ್ಧ ಮತದಾನ ಅಂತ, ಇದು ಬಿಜೆಪಿ ವಿರುದ್ಧ ಆಗ್ಲಿ ಮೋದಿ ವಿರುದ್ಧ ಆಗ್ಲಿ ಮತದಾನ ಅಲ್ಲ ಹಾಸನಲ್ಲಿ ನಡೆಯೋದು. ಹಾಸನದಲ್ಲಿ ನಡೀತಕ್ಕಂಥದ್ದು ದೇವೇಗೌಡರ ಮನೆ ಏನಿದೆ, ರೇವಣ್ಣನ ಮನೆ ಏನಿದೆ, ರೇವಣ್ಣನ ವಿರುದ್ಧ.
ಜೊತೆಗೆ ದೇವೇಗೌಡರ ಮನೆ ಸಂಬಂಧಿಕರಿದಾರಲ್ಲ, ಸಂಬಂಧಿಕರ ವಿರುದ್ಧ, ಅವರ ದಬ್ಬಾಳಿಕೆಯ ವಿರುದ್ಧ ಅಲ್ಲಿ ಜನ ಮತ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ಈ ಬಾರಿಯಲ್ಲಿ ಹಾಸನಲ್ಲಿ ಕಾಂಗ್ರೆಸ್ ಗೆಲುವು ನಿಶ್ಚಿತ. ಕಾರಣ ಅಂದ್ರೆ ಒಂದು ಅಹಿಂದ ಮತಗಳು, 100ಕ್ಕೆ 100 ಅಹಿಂದ ಮತಗಳು ಕಾಂಗ್ರೆಸ್ ಬುಟ್ಟಿಗೆ ಸೇರ್ತವೆ. ಅದರಲ್ಲೂ ಅಲ್ಪಸಂಖ್ಯಾತರು ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಅಲ್ಪಸಂಖ್ಯಾತರು ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ದಲಿತ ಮತಗಳಿರ್ಬೋದು, ಕುರುಬರ ಮತಗಳಿರ್ಬೋದು, ಒಕ್ಕಲಿಗರಲ್ಲದೆ ಈ ಅಹಿಂದ ಮತಗಳು ಒಬ್ಬ ಕ್ಯಾಂಡಿಡೇಟ್ ನ ಗೆಲ್ಲಿಸ್ತಕ್ಕಂಥದ್ದು. ಈ ಅಹಿಂದ ಮತಗಳು ಕಾಂಗ್ರೆಸ್ ಪರವಾಗಿ ಬರ್ತವೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಒಕ್ಕಲಿಗರಲ್ಲೂ ಕೂಡ ಬಹುತೇಕ ಒಕ್ಕಲಿಗರು ಕಾಂಗ್ರೆಸ್ ಬೆಂಬಲಿಸಲಿಕ್ಕೆ ಈ ಬಾರಿ ತೀರ್ಮಾನವನ್ನ ಮಾಡಿದ್ದಾರೆ. ಜೊತೆಗೆ ಏನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ದಾರೆ, ಭಾರತೀಯ ಜನತಾ ಪಕ್ಷದ ವೋಟರ್ಸ್ ಇದ್ದಾರೆ, ಅವರೆಲ್ಲರೂ ಈ ಬಾರಿ ಶ್ರೇಯಸ್ ಪಟೇಲ್ಗೆ ಮತದಾನವನ್ನ ಮಾಡಲಿಕ್ಕೆ ತೀರ್ಮಾನಿಸಿದ್ದಾರೆ. ಕಾರಣ ಏನಂದ್ರೆ, ಆ ಬಿಜೆಪಿಯ ಪ್ರೀತಮ್ ಗೌಡರು ಗೆದ್ದಿದ್ದಾಗ ಇವರು ನಡ್ಕೊಂಡಂತ ರೀತಿ, ಅವ್ರ ಮನೆಯ ಕಲ್ಲು ಹೊಡೆದ್ರು, ಕಾರ್ಯಕರ್ತರಿಗೆ ಪೆಟ್ಟನ್ನ ಕೊಟ್ರು, ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಪ್ರತಿಯೊಂದರಲ್ಲೂ ಮೊಸರಲ್ಲಿ ಕಲ್ಲು ಹುಡ್ಕ ರೀತಿ ಮೊಸರಲ್ಲಿ ಕಲ್ಲು ಹಿಡಿದಂಗೆ ಹುಡುಕಿದ್ರು. ಏಕೆಂದ್ರೆ ಹಾಸನದಲ್ಲಿ ಇಡೀ ಹಾಸನ ರೇವಣ್ಣ ಏನು ಪ್ರವರ್ಧಮಾನಕ್ಕೆ ಬಂದ್ರು, ಆ ಪ್ರವರ್ಧಮಾನಕ್ಕೆ ರೇವಣ್ಣ ಬಂದ ನಂತರ ರೇವಣ್ಣನ ಹೊರತುಪಡಿಸಿ ಬೇರೆ ಯಾರು ಕೆಲಸ ಮಾಡ್ಲಿಕ್ಕೆ ಆಯ್ತಿರ್ಲಿಲ್ಲ. ಆದ್ರೆ ಪ್ರೀತಮ್ ಗೌಡ್ರು ಗೆದ್ದ ಮೊದಲ ಬಾರಿಗೆ ರೇವಣ್ಣನ ವಿರೋಧಿಸಿ ರೇವಣ್ಣನಿಗಿಂತ ಉತ್ತಮವಾದಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಇದನ್ನ ನೋಡಿ ರೇವಣ್ಣ ಅಂಡ್ ಫ್ಯಾಮಿಲಿಗೆ ತಡಿಲಿಕ್ಕಾಗ್ಲಿಲ್ಲ ಅಥವಾ ಸಹಿಸ್ಲಿಕ್ಕಾಗ್ಲಿಲ್ಲ. ಆಗ ಅವರು ರೇವಣ್ಣನ ಪ್ರೀತಮ್ ಗೌಡ್ರ ಮೇಲೆ ಮುಗಿಬಿದ್ರು. ಪ್ರೀತಮ್ ಗೌಡ್ರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಕ್ಕೂ ಕೂಡ ಕೊಕ್ಕೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಮೊಸರಲ್ಲಿ ಕಲ್ಲು ಹುಡ್ಕ ಅಂತ ಕೆಲಸವನ್ನ ಮಾಡಿದ್ರು. ಇದೆಲ್ಲವೂ ಕೂಡ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ನೋವಿದೆ, ಕೋಪ ಇದೆ. ಆ ಕೋಪವನ್ನ, ನೋವನ್ನ ಈ ಚುನಾವಣೆಯಲ್ಲಿ ಅವರು ಜೆಡಿಎಸ್ ಮೇಲೆ ತೀರಿಸ್ತಾರೆ. ಹಾಗಾಗಿ 100ಕ್ಕೆ 100 ಇಲ್ಲಿ ಕಾಂಗ್ರೆಸ್ ಗೆಲುವನ್ನ ಕಾಣುತ್ತೆ ಅಂತ ಹೇಳಲಾಗ್ತಾ ಇದೆ. ಜಸ್ಟ್ ಪ್ರೀತಮ್ ಗೌಡ್ರು ಕಾಂಪ್ರಮೈಸ್ ಆದ್ರೂ ಕೂಡ, ಕಾಂಪ್ರಮೈಸ್ ಅಂದ್ರೆ ಅದರ ಜೊತೆ ಹೋಗಿ ಹೊಂದಾಣಿಕೆಯನ್ನು ಮಾಡ್ಕಿತೀವಿ ಅಂತಲ್ಲ, ಏನು ಈ ಚುನಾವಣೆ ಹೈಕಮಾಂಡ್ ತುಂಬಾ ಒತ್ತಡವನ್ನ ಇರ್ತಿದೆ, ಸೊ ನಾನು ಕೆಲಸವನ್ನ ಮಾಡ್ತೇನೆ, ನನ್ನ ಕ್ಷೇತ್ರದಲ್ಲಿ ನಾನು ಲೀಡ್ ಕೊಡಿಸ್ತೇನೆ ಅನ್ನೋ ಮಾತುಗಳನ್ನ ಪ್ರೀತಮ್ ಗೌಡ್ರು ಹೇಳ್ತಾ ಇದ್ರು ಕೂಡ ಅವರ ಕಾರ್ಯಕರ್ತರು ಫಾಲೋವರ್ ಅವ್ರ ಮಾತು ಕೇಳದೇ ಇರೋ ಸ್ಥಿತಿಗೆ ಬಂದಿದ್ದಾರೆ ಈ ಚುನಾವಣೆಯಲ್ಲಿ. ನಿಮ್ಮ ಚುನಾವಣೆಯಲ್ಲಿ ಹೇಳಿ, ನಾವು ಬಂದು ವಾಲಂಟಿಯರ್ ನಿಮ್ಗೆ ಕೆಲಸ ಮಾಡ್ತೇವೆ, ನಿಮ್ಗೆ ಓಟ್ ಹಾಕ್ಬೇಕಾ ಹೇಳಿ ನಾವ್ ಹಾಕ್ತೇವೆ, ಆದ್ರೆ ರೇವಣ್ಣ ಅಂಡ್ ಫ್ಯಾಮಿಲಿಗೆ ನಾವು ಓಟ್ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ, ರೇವಣ್ಣ ಅಂಡ್ ಫ್ಯಾಮಿಲಿ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ ಅವ್ರ ಕಾರ್ಯಕರ್ತರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದನ್ನ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.